ಲೇ ಅಶು, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಯಾ, ಅದಕ್ಕೆ ಯಾವ ವೀಡಿಯೋಸು ನೀನು ಹಾಕ್ತಾ ಇಲ್ಲ ಅಂತ ನೀವು ಆ್ಯಕ್ಚುಲಿ ನನ್ನನ್ನು ಕ್ವೆಶನ್ ಮಾಡಿದ್ರಿ. ಸೊ ಈಗ ಅದಕ್ಕೆ ಟೈಮ್ ಬಂದಿದೆ. ಸೊ ಅದಕ್ಕೂ ಮುಂಚೆ ಒಂದು ಸಣ್ಣ ಸಾಂಗ್ ಹಾಡಿದ್ದೀನಿ, ಕೇಳ್ಕೊಂಡು ಬಂದುಬಿಡಿ.
ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು, ದೇವರು ಓದು ಭಾಷೆಯ ಕಲಿಸು ತಾಯಿಯ ಪಡಿಬೇಕು. ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು. ದೇವರೇ ನೀನು ಇರುವ ವಿಷಯ, ಭೂಮಿಗೆ ನೀನು ಬರದ ಕಥೆಯ ಅಮ್ಮನು ನನಗೆ ಹೇಳಿದಳು, ಆದರೆ ಅರ್ಧ ಉಳಿಸಿದಳು. ಎಲ್ಲಿದೆಯೋ ನಿನ್ನೂರು, ದಾರಿಯ ಹೇಳೋರ್ಯಾರು? ಎಲ್ಲಿದೆಯೋ ನಿನ್ನ ಮನೆ, ಪತ್ತೆ ನೀಡೋರ್ಯಾರು? ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಹರಿಬೇಕು.
ಗುಡ್ ಮಾರ್ನಿಂಗ್ ಎಲ್ರಿಗೂ. ನೋಡ್ತಾ ಇದ್ದೀರಾ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮೊದಲನೇ ಕೆಲಸ ನನ್ನ ಗಿಡಗಳನ್ನ ಮೀಟ್ ಮಾಡಿ ಅವ್ರ ಜೊತೆ ಮಾತಾಡಿ ಹಾಯ್ ಹೆಲೋ ಅಂದು ಆಮೇಲೆ ನಾನು ನೆಕ್ಸ್ಟ್ ದಿನಚರಿಯನ್ನು ಸ್ಟಾರ್ಟ್ ಮಾಡುವಂಥದ್ದು. ಇವತ್ತು ಶ್ರೇಯಾ ಬಂದ ತಕ್ಷಣ, ಮಮ್ಮಿ ನನಗೆ ರಂಗೋಲಿ ಕಲಿಸ್ಕೊಡು, ನಾನು ರಂಗೋಲಿ ಬಿಡಿಸ್ಬೇಕು, ಯಾಕಂದರೆ ಇಲ್ಲಿ ಗಣೇಶ ಕೂರಿಸಿದ್ದಾರೆ ಪಕ್ಕದ ರೋಡಲ್ಲಿ. ಸೊ ಅಲ್ಲಿ ಹೋಗಿ ಅವಳು ಡೈಲಿ ಡ್ಯಾನ್ಸ್ ಮಾಡೋದು, ಪೂಜೆ ಮಾಡ್ಕೊಂಡು ಬರೋದು ಇದೆಲ್ಲ ಮಾಡ್ತಿದ್ದಾಳೆ. ಸೊ ಹಾಗಾಗಿ ರಂಗೋಲಿ ಬಿಡಿಸ್ಬೇಕು ಅಂದ್ಲು. ಚಿಕ್ಕದಾಗಿ ಒಂದು ರಂಗೋಲಿ ಬಿಡಿಸ್ಕೊಟ್ಟೆ, ಅದನ್ನು ಅವಳು ರಂಗೋಲಿ ಪೌಡ್ರ್ ಜೊತೆ ಈಗ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಸೊ ಯಾವುದೇ ಒಂದು ಕೆಲಸ ನಾವು ಸ್ಟಾರ್ಟ್ ಮಾಡಬೇಕಂದ್ರೂ ಅಥವಾ ಒಂದು ಯಶಸ್ಸು ಕಾಣಬೇಕಂದ್ರೂ ಸ್ಟಾರ್ಟಿಂಗ್ ಮುಖ್ಯ. ಆ್ಯಕ್ಚುಲಿ ಶುರು ಮಾಡಿದ್ರೆ ನಮ್ಗೆ ಅದಕ್ಕೊಂದು ಅಂತ್ಯ ಅನ್ನೋದಿರುತ್ತೆ. ಸೊ ಹಾಗೆ ಮೇಡಮ್ ಅವರು ಅದನ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಲ್ಲಿ ನಾವು ನೋಡಿದ್ರೆ ನಮ್ಮ ಸುಬ್ಬಿ ಚಿಕ್ಕ ಮೇಡಮ್ ಅವರು ಬಿಸ್ಕೆಟ್ ತಿನ್ಕೊಂಡು ಅವಳನ್ನು ಡಿಸ್ಟರ್ಬ್ ಮಾಡಿಕೊಂಡು ಆಟ ಆಡ್ತಾಯಿದ್ದಾಳೆ, ಓಡಾಡ್ತಿದ್ದಾಳೆ. ಸೊ ಇವರಿಗೆ ಎರಡು ರಂಗೋಲಿ ಕಲಿಸ್ಕೊಟ್ಟಿದ್ದೆ, ಅದರಲ್ಲಿ ಎರಡೂ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಇವ್ರು ನೋಡಿ ಇವಾಗ ಬಂದುಬಿಟ್ಟು ಒಳಗೆ ಡಿಸ್ಟರ್ಬ್ ಮಾಡಿಕೊಂಡು, ಸೊ ಏನು ಮಾಡ್ತಿದ್ಯಾ ಅಕ್ಕ ಅಂತೆಲ್ಲ ಕೇಳ್ತಾ ಇದ್ದಾಳೆ. ಆ್ಯಂಡ್ ಶ್ರೇಯಾ, ಅಮ್ಮ ನೋಡಮ್ಮ ಅವಳು ನಂಗೆ ರಂಗೋಲಿ ಬಿಡ್ಸೋಕ್ಕೆ ಬಿಡ್ತಾಯಿಲ್ಲ ಅಂತ ಹೇಳ್ಕೊಂಡು ಆ ಗಾಡಿನ ಅಲ್ಲೇ ಸ್ಟಾಪ್ ಮಾಡ್ಕೊಂಡಿದ್ದಾಳೆ ಶ್ರೇಯಾ. ನಾನು ಇವರಿಬ್ಬರನ್ನೂ ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ದೆ ಬೆಳಿಗ್ಗೆ ಬೆಳಿಗ್ಗೆ. ಸೊ ಹಾಗೆ ಬ್ರೇಕ್ಫಾಸ್ಟ್ ಟೈಮ್ ಆಯಿತು, ಪಾಪುಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ತಾ ಇದ್ದೆ. ನೀರು ದೋಸೆ ಮಾಡಿದರು ಅಮ್ಮ ಇವತ್ತು, ಅದನ್ನು ತಿನ್ನಿಸ್ತಿದ್ದೆ ಅವಳಿಗೆ.
ತಿನ್ನಿಸೋ ಅಷ್ಟರೊಳಗೆ ಇವ್ರಿಗೆ ನಾನು ಕನ್ನಡ ಓದಿಸ್ತಾ ಇದ್ದೆ ಆ್ಯಕ್ಚುಲಿ. ಈಗ ನಿನ್ನೆ ಮಕ್ಕಳಿಗೆಲ್ಲ ಟರ್ಮ್ ಎಕ್ಸಾಮ್ ಬಂದುಬಿಡ್ತು, ನೆಕ್ಸ್ಟ್ ಮಂತು ಸ್ಟಾರ್ಟ್ ಆಗುತ್ತೆ. ಸೊ ಮಾರ್ನಿಂಗ್ ಅವಳಿಗೆ ಸ್ವಲ್ಪ ಕ್ವೆಶನ್ ಆನ್ಸರ್ಸ್ ಓದ್ಕೊಂಡು, ಯಾಕಂದರೆ ವರ್ಕಿಂಗ್ ವಿಮೆನ್ಸ್ಗೆ ಟೈಮೇ ಸಿಗೋದಿಲ್ಲ ನಮಗೆ ಮಂಡೇ ಟು ಸ್ಯಾಟರ್ಡೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಓದ್ಸೋಕ್ಕಾಗಲಿ ತಿನ್ಸೋಕ್ಕಾಗಲಿ ಒಂದು ಸ್ವಲ್ಪ ಮುದ್ದಾಡೋಕ್ಕಾಗಲಿ. ಹಾಗಾಗಿ ಸಂಡೇ ಅಥವಾ ಸ್ಯಾಟರ್ಡೆ ಆಫ್ಟರ್ನೂನ್ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಹಾಗೆ ಶ್ರೀಂಗೆ ಕ್ವೆಶನ್ ಆನ್ಸರ್ಸ್ ಸ್ವಲ್ಪ ಕೇಳ್ತಾ ಇದ್ದೆ, because term exam ಇರೋದ್ರಿಂದ ತುಂಬಾ ಕಲಿಯೋಕ್ಕಿರುತ್ತೆ. ಒಂದು 7-8 ಚಾಪ್ಟರ್ಸೇ ಕೊಟ್ಟಿರ್ತಾರೆ ಅವ್ರಿಗೆ. ಮತ್ತು ಸ್ಪೆಲ್ಲಿಂಗ್ ಎರರ್ಸು, ಕನ್ನಡ ಅವ್ರಿಗೆ ಸ್ವಾತಂತ್ರ್ಯ ದಿನಾಚರಣೆ ಚಾಪ್ಟರ್ ಇದೆ, ಅದನ್ನು ಕೇಳ್ತಾ ಇದ್ದೆ ಆ್ಯಕ್ಚುಲಿ. ಲಾಂಗ್ ಆನ್ಸರ್ಸ್ ಎಲ್ಲ ಅವಳು ಹೇಳ್ತಾ ಇದ್ಲು. ಸೊ ಅದಕ್ಕೆ ಯಾವ ಥರ ಅವಳು ಸ್ಟಡಿ ಮಾಡಬೇಕು ಅದನ್ನು ಅಂತ ನಾನು ಹೇಳ್ಕೊಡ್ತಾ ಇದ್ದೆ. ಆ್ಯಂಡ್ ಎಸ್ಪೆಷಲಿ ಕನ್ನಡ ಅಂದರೆ ನಾವು ಸ್ಪೆಲ್ಲಿಂಗ್ ಎರರ್ಸ್ ಇಲ್ಲದೆ ಮಕ್ಕಳು ಬರೆಯೋದನ್ನು ಮೇಜರಾಗಿ ಕಲಿಬೇಕು. ಮಾತಾಡ್ತೀವಿ, ನಮ್ಮ ಮದರ್ ಟಂಗ್ ಕನ್ನಡನೇ ಆಗಿರುತ್ತೆ, ಬಟ್ ಬರೀ ಬರವಣಿಗೆ ಅಂತ ಬಂದಾಗ ಅದೇ ಡಿಫ್ರೆಂಟ್ ಆಗಿರುತ್ತೆ. ತುಂಬ ಸ್ಪೆಲ್ಲಿಂಗ್ ಎರರ್ಸ್ ಮಾಡ್ತಾರೆ ಇವಾಗ. ಹಾಗಾಗಿ ಲಾಂಗ್ ಆನ್ಸರ್ಸು ಅಂದರೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋದೆಲ್ಲ ಇತ್ತು. ಕನ್ನಡ ಸ್ವಲ್ಪ ರೈಟಿಂಗ್ ಪಾರ್ಟ್ ಇವಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನೇ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಿಸ್ತಾ ಇದ್ದೆ. ಆನ್ಸರ್ ಕಲ್ತ್ಬಿಡು, ಆಮೇಲೆ ಬೇಕಾದರೆ ನೀನು ನೋಡದೆ ಬರಿಬೋದು ನೋಟ್ಸಲ್ಲಿ ಅಂತ ಹೇಳ್ಕೊಡ್ತಾ ಇದ್ದೆ ಆ್ಯಕ್ಚುಲಿ. ಸೊ ಹಂಗೆ ನೋಡಿದ್ರೆ ಅಲ್ಲಿಂದ ನನ್ನ ಚಿಕ್ಕ ಮಗಳು ಅಳೋದು ಶಬ್ದ ಕೇಳಿಸ್ತು. ಎತ್ಕೋ ಎತ್ಕೋ ಅಂದ್ಕೊಂಡು ನನ್ನನ್ನು ಇದು ಮಾಡ್ತಾಯಿದ್ಲು. ನಾನು ಓಕೆ ಅವಳಿಗೊಂದು ಕ್ವೆಶನ್ ಕೊಟ್ಬಿಟ್ಟು ಪಾಪು ಕಡೆ ಗಮನ ಕೊಡೋಣ ಅಂತ ಅಂದ್ಕೊಂಡು ಇದು ಮಾಡಿದೆ. ತುಂಬ ಜೋರಾಗಿ ಅಳ್ತಿದ್ಲು ಅಂದ್ಬಿಟ್ಟು ಆಮೇಲೆ ಅವಳನ್ನೂ ಎತ್ಕೊಂಡು ಅವಳನ್ನೂ ಕೂರಿಸ್ಕೊಂಡು ಇವಳಿಗೂ ಕ್ವೆಶನ್ ಕೇಳಿಕೊಂಡು ಮಾಡ್ತಾಯಿದ್ದೆ. ಸೊ ಈ ಸುಬ್ಬಿ ಸ್ವಲ್ಪ ತುಂಟಿ ಜಾಸ್ತಿ, ಅದೇ ಎಳೆಯೋದು ಇದೇ ಎಳೆಯೋದು. ಸುಮ್ಮನೆ ಈಗ ನೋಡಿ ಎತ್ಕೊಂಡ ತಕ್ಷಣವೂ ಸುಮ್ಮನೆ ಕೂರಲ್ಲ. ನನ್ನ ಕುತ್ತಿಗೆಲಿರೋ ಬ್ಲೂಟೂತ್ ಎಳಿತಾಳೆ ಆ್ಯಂಡ್ ಅದನ್ನು ಬಾಯಿಗೆ ಹಾಕ್ಕೊಂಡು ಕಚ್ಚೋದು. ಒಟ್ಟಿನಲ್ಲಿ ಮಮ್ಮಿ ಜೊತೆನೇ ಇರಬೇಕು, ಆದರೆ ಸುಮ್ಮನೆನೂ ಇರಬಾರ್ದು ಅನ್ನೋದು ಇವಳ ಕಾನ್ಸೆಪ್ಟು. ಮಮ್ಮಿಗೆ ಫುಲ್ಲು ಬ್ಯುಸಿಯಾಗಿ ಇರಿಸಿರ್ಬೇಕು ಅಂತ. ಸೊ ಶ್ರೇಯಾ ಇನ್ನೊಂದು ಕ್ವೆಶನ್ ಕಲಿತಾ ಇದ್ದಾಳೆ. ಇಲ್ಲಿ ಪಾಪು ಜೊತೆ ನಾನು ಆಟಾಡ್ತಾ ಇದ್ದೆ, ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸಿಗೋದೊಂದು ಸಂಡೇ ನಾವು ವರ್ಕಿಂಗ್ ಮಾಡ್ತಾ ಇರೋದ್ರಿಂದ ಅಂದ್ಬಿಟ್ಟು. ಸೊ ಅವಳಿಗೂ ನಿದ್ರೆ ಬಂದಿದೆ, ಮಲಗಿಸ್ಬೇಕು. ಸ್ವಲ್ಪ ಏನಾದರೂ ಯಾವ್ದಾದ್ರು ಒಂದು ಸಾಂಗ್ ಹೇಳ್ಬಿಟ್ರೆ ಸಾಕು, ಮೇಡಮ್ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತಾಳೆ. ನಮ್ಮನ್ನು ನಾವು ಯಾವ್ದಾದ್ರು ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ನಮಗೆ ಏನು ಯೋಚನೆಗಳಿದೆ, ನಮಗೇನು ನೋವುಗಳಿದೆ ನಾವು ಮರೆಯೋದಕ್ಕೆ ಸಾಧ್ಯ ನಾವು.
ಖುಷಿಯಾಗುತ್ತೆ.
ಸೊ ಹಾಗಾಗಿ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all so much. Bye. Keep supporting us.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ, ತುಂಬಿಕೋ ಮನದಲ್ಲಿ. ಇಂದಿಗೂ ನಾಳೆಗೂ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಅನುಭವ, ನಿನಗೆ ಅನುಭವ.